ರಾಮಕೃಷ್ಣರೇ ಎಷ್ಟೋ ಸಲ ಜಗನ್ಮಾತೆಗೆ ಪ್ರಾರ್ಥನೆ ಮಾಡ್ಕೊಂಡಿದ್ದುಂಟು, ಅಮ್ಮ ನಿನ್ನ ಮಾಯೆ ಅವನ ಮೇಲೆ ಸ್ವಲ್ಪ ಹಾಕು, ಇಲ್ಲ ಅಂದ್ರೆ ಅವನ ಶರೀರಕ್ಕೆ ಒಂದು ಬಟ್ಟೆ ಒಗ್ದಂಗೆ ಒಗೆದು ಬಿಡ್ತಾನೆ. ಧ್ಯಾನಕ್ಕೆ ಕೂತ ಅಂದ್ರೆ ಅವನು ಯಾವ ಟೈಮ್ನಲ್ಲಿ ಈ ಶರೀರ ಒಗೆದ ಆ ಕಡೆ ಹೋಗ್ಬಿಡ್ತಾನೋ ಏನ್ ಕಥೆನೋ. ಮಾಯೆಯ ಒಳಗಡೆ ಸಿಕ್ಕಿಕೊಂಡಿರೋ ಪರಮಾತ್ಮನೇ ಈ ಜಗತ್ತು. ಯಾವುದೇ ಮನುಷ್ಯನ ಬೆಳವಣಿಗೆಗೆ ಅಡ್ಡಾಗಿರ್ತಕ್ಕಂಥದ್ದು ಮಾಯೆ. ಆ ಮಾಯೆಗೆ ಎರಡು ಮುಖ, ಒಂದು ನಾಣ್ಯಕ್ಕೆ ಎರಡು ಮುಖ ಇದ್ದ ಹಾಗೆ ಮಾಯೆಗೆ ಎರಡು ಮುಖ, ಒಂದು ಅಹಂಕಾರ, ಇನ್ನೊಂದು ಮಮಕಾರ. ಇವೆರಡನ್ನೂ ನಾವು ಹೋಗಿಸ್ಕೊಂಡ್ವಿ ಅಂದ್ರೆ ಮಾಯೆಯಿಂದ ಪಾರಾದ್ವಿ.
Kannada ಸಾಹಿತ್ಯ ಲೋಕದಲ್ಲಿ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಗಳನ್ನು ನಾವು ಗಮನಿಸ್ತಾ ಬಂದ ಹಾಗೆ, ಪರಮಪೂಜ್ಯ ಸ್ವಾಮೀಜಿಯವರು ಹೇಳಿದಾಗೆ ನಮಗೆ ಬಹಳ ಹಿಂದಿನ ಕಾಲದಿಂದ, ಅಂದರೆ ಟಿ ಎಸ್ ವೆಂಕಣ್ಣಯ್ಯನವರು, ಎ ಆರ್ ಕೃಷ್ಣಶಾಸ್ತ್ರಿಗಳು, ಏನು ಕನ್ನಡದ ಅಶ್ವಿನಿ ದೇವತೆಗಳು ಅಂತ ಹೇಳ್ತೀವಿ, ಅವರ ಕಾಲದಿಂದಲೂ ಶ್ರೀರಾಮಕೃಷ್ಣ ಪರಮಹಂಸರ ವಿವೇಕಾನಂದರ ಚಿಂತನೆ ನಮ್ಮ ಕರ್ನಾಟಕಕ್ಕೆ ಹರಿದು ಬರ್ ಬರ್ತಾಯಿತ್ತು. ಬಂಗಾಳಿಯನ್ನು ಕಲಿತು ಕಲಿತು ಶ್ರೀರಾಮಕೃಷ್ಣರ ವಚನವೇದದ ಒಂದಷ್ಟು ಭಾಗಗಳನ್ನು ವಚನಾಮೃತ ಅಂತ ಕನ್ನಡಕ್ಕೆ ತಂದರು. ಇದಲ್ಲದೆ ಇನ್ನೊಂದು ಮುಖ್ಯವಾದ ಸಾಹಿತ್ಯ ಚರಿತ್ರೆ, Kannada ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಾಗೆ ವಿವೇಕಾನಂದರ ಪ್ರೇರಣೆಯಿಂದ ಆದದ್ದು ಪ್ರಬುದ್ಧ ಕರ್ನಾಟಕದ ಸ್ಥಾಪನೆ. ಪ್ರಬುದ್ಧ Bharat ಅಂತ ಸ್ವಾಮಿ ವಿವೇಕಾನಂದರು ಪತ್ರಿಕೆ ಶುರು ಮಾಡಿದರು. ಅದರ ಒಂದು ಸ್ಫೂರ್ತಿಯಿಂದ ಕರ್ನಾಟಕದಲ್ಲಿ ಪ್ರಬುದ್ಧ ಕರ್ನಾಟಕ ಶುರು ಮಾಡಿದವರು ಎ ಆರ್ ಕೃಷ್ಣಶಾಸ್ತ್ರಿಗಳು, ಇವರೆಲ್ಲ ಸೇರಿ. ಆಮೇಲೆ ಅದರ ಲೋಗೋ ಏನಿದೆ ಅಥವಾ ಅದರ ಚಿತ್ರ ಏನಿದೆ, ಚಿಹ್ನೆ ಪ್ರಬುದ್ಧ ಕರ್ನಾಟಕದ್ದು, ಅದು ಕೂಡ ಎಲ್ಲೋ ಒಂದು ಕಡೆ ಶ್ರೀರಾಮಕೃಷ್ಣ ಮಿಷನ್ನಿನ ಲೋಗೋಯಿಂದ ಪ್ರಭಾವಿತ. ಇದೆಲ್ಲ ಚರಿತ್ರೆ ಇದು. ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದರೆ, ಆನಂತರ ಬಂದಂಥ ಕುವೆಂಪು ಅವರಿಗೆ ಸ್ವಾಮಿ ಸಿದ್ದೇಶ್ವರಾನಂದಜಿ ಅವರ ವಿಶೇಷ ಕೃಪೆ ಒದಗ್ತು. ಅದಾದಮೇಲೆ ಪ್ರಭುಶಂಕರ ಅವರು ಬಂದ್ರ ಪರಂಪರೆಯಲ್ಲಿ, ಅದಾದಮೇಲೆ ಇನ್ನೂ ಅನೇಕರು ಬಂದಿದ್ದಾರೆ. ಇದೆಲ್ಲ ಜೀವನ ಚರಿತ್ರೆಗಳು ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಕುವೆಂಪು ಅವರ ಅಲಂಕಾರಿಕ ಭಾಷೆ, ಅವರು ರಸಋಷಿಯ ಧ್ವನಿಯಲ್ಲಿ ವಿವೇಕಾನಂದರ ಜೀವನ ಬಹಳ ಪವರ್ಫುಲ್ಲಾಗಿ ಬಂದಿದೆ. ವಿಸ್ತಾರವಾಗಿ ಬಂದಂಥ ಜೀವನ ಚರಿತ್ರೆಗಳಲ್ಲಿ ವೀರ ಸನ್ಯಾಸಿ ವಿವೇಕಾನಂದ, ವಿಶ್ವವಿಜೇತ ವಿವೇಕಾನಂದ, ವಿಶ್ವಮಾನವ ವಿವೇಕಾನಂದ ಅಂತ ಸ್ವಾಮಿ ಪುರುಷೋತ್ತಮಾನಂದಜಿ ಮಹಾರಾಜ್ ಅವರು, ನಮ್ಮ ಪೂಜ್ಯ ಗುರುಗಳ ಗುರುಗಳು ಕೂಡ ಅವರು ಅವರು ಬರೆದಿರೋದು ಪುಸ್ತಕ ಸ್ವಾಮೀಜಿ ತಮಗಿದು ಗೊತ್ತಿದೆ. ಇದರಲ್ಲಿ ನನಗೆ ಇಷ್ಟವಾದ್ದೇನೆಂದರೆ, ಚಿದಾನಂದಜಿ ಮಹಾರಾಜ್ ಅವತ್ತಿನ ಅಧ್ಯಕ್ಷರು ಅದರ ಮುನ್ನುಡಿಯಲ್ಲಿ ಬರೀತಾ ಒಂದು ಮಾತು ಬರೀತಾರೆ, ಸ್ವಾಮಿ ವಿವೇಕಾನಂದರದು ಪ್ರವೃತ್ತಿಯಲ್ಲಿ ನಿವೃತ್ತಿ, ನಿವೃತ್ತಿಯಲ್ಲಿ ಪ್ರವೃತ್ತಿ ಅಂತ. ಇದನ್ನು ಸ್ವಲ್ಪ ತಾವು ವಿವರಿಸಿದರೆ ನನಗೆ ಸಂತೋಷ ಸ್ವಾಮೀಜಿ, ನಮ್ಮ ಓದುಗರಿಗೂ ಅನುಕೂಲ, ನಮ್ಮ ನೋಡುಗರಿಗೂ ಅನುಕೂಲ.
ಶಂಕರಾಚಾರ್ಯರು ವೇದಗಳಲ್ಲಿ ಏನು ಹೇಳಿದೆ ಅನ್ನೋದನ್ನೇ ಪ್ರವೃತ್ತಿಯಲ್ಲಿ ನಿವೃತ್ತಿ, ನಿವೃತ್ತಿಯಲ್ಲಿ ಪ್ರವೃತ್ತಿ ಅನ್ನೋದನ್ನು ಮುಂದೆ ಕೃಷ್ಣ ಹೇಳ್ದ. ವೇದಗಳಲ್ಲಿ ಏನು ಹೇಳಿದೆಯೋ ಅದನ್ನು ಕೃಷ್ಣ ಹೇಳ್ದ. ಕೃಷ್ಣನ ಮಾತಿನ ಆಧಾರದ ಮೇಲೆ ಶಂಕರಾಚಾರ್ಯರು ಗೀತಾಭಾಷ್ಯದಲ್ಲಿ ಅದನ್ನು ತಂದರು. ವಿವೇಕಾನಂದರು ಈ ಪರಂಪರೆಯಲ್ಲಿ ಏನು ಚಿಂತನೆಗಳು ಬಂದಿದೆ ಇವು ಇವುಗಳನ್ನೆಲ್ಲ ಬಹಳ ಕ್ರಮಾಗತವಾಗಿ ಜನರಿಗೆ ಅರ್ಥವಾಗುವಂತೆ ನೇರ ರಭಸ ಪವರ್ಫುಲ್ ಲ್ಯಾಂಗ್ವೇಜ್ನಲ್ಲಿ ಮುಂದೆ ಇಟ್ಟರು. ಕೃಷ್ಣ ಗೀತೆಯಲ್ಲಿ ಏನು ಹೇಳ್ತಾನೆ ಅಂದರೆ, ಕರ್ಮಣ್ಯ ಅಕರ್ಮಯಃ ಪಶ್ಯೇತ್ ಅಕರ್ಮಣಿ ಚ ಕರ್ಮಯಃ ಸ ಬುದ್ಧಿಮಾನ್ ಮನುಷ್ಯೇಷು ಸಯುಕ್ತಃ ಕೃತ್ಸ್ನ ಕರ್ಮಕೃತು ಅಂತ ಹೇಳ್ತಾನೆ. ಕರ್ಮದಲ್ಲಿ ಅಕರ್ಮವನ್ನು, ಅಕರ್ಮದಲ್ಲಿ ಕರ್ಮವನ್ನು ಯಾರು ನೋಡ್ತಾನೋ ಅವನೇ ಬುದ್ಧಿಮಾನ್. ಸ ಬುದ್ಧಿಮಾನ್ ಮನುಷ್ಯೇಷು ಸಯುಕ್ತಃ ಕೃತ್ಸ್ನ ಕರ್ಮಕೃತು, ಅವನೇ ಸರಿಯಾಗಿ ಕೆಲಸ ಮಾಡ್ತಾ ಇರೋನು, ಅವನೇ ಯುಕ್ತಾಯುಕ್ತ ವಿವೇಚನೆಯನ್ನು ಉಳ್ಳವನು ಅಂತ ಕೃಷ್ಣ ಹೇಳ್ತಾನೆ. ಇದನ್ನ ವಿವೇಕಾನಂದರು ಚೆನ್ನೈ, ಇವತ್ತಿನ ಚೆನ್ನೈ ಅಂದ್ರೆ ಮೆಡ್ರಾಸ್ ಸಿಟಿಗೆ ಬಂದಾಗ ಜಸ್ಟಿಸ್ ಸುಬ್ರಹ್ಮಣ್ಯ ಅಯ್ಯರ್, ಜಸ್ಟಿಸ್ ಸುಬ್ರಹ್ಮಣ್ಯ ಅಯ್ಯರ್ ಅಥವಾ ಅಥವಾ ಇನ್ಯಾವುದೋ ಸುಬ್ರಹ್ಮಣ್ಯ ಅಯ್ಯರ್, ಒಟ್ಟಿನಲ್ಲಿ ಆ ಯಾವ ವ್ಯಕ್ತಿ ಜೊತೆ ಮಾತಾಡ್ತಾ ಇದ್ರು ಆ ವ್ಯಕ್ತಿ ಹೆಸರು ಸುಬ್ರಹ್ಮಣ್ಯ ಅಯ್ಯರ್. ಬಹುಶಃ ಜಸ್ಟಿಸ್ ಸುಬ್ರಹ್ಮಣ್ಯ ಅಯ್ಯರ್ ಇಲ್ಲದೇ ಇರಬಹುದು, ಬೇರೆ ವ್ಯಕ್ತಿ ಆದರೂ ಇರ್ಬೋದು, ಅಥವಾ ಜಸ್ಟಿಸ್ ಸುಬ್ರಹ್ಮಣ್ಯ ಅಯ್ಯರ್ ಇರ್ಬೋದು. ಅವ್ರ ಜೊತೆ ಮಾತನಾಡುವಾಗ ಈ ಮಾತು ಬಂದಿದ್ದು. ವಿವೇಕಾನಂದರು ಹೇಳಿದ್ದು, Hindudharma ಪ್ರವೃತ್ತಿಯನ್ನೂ ಹೇಳೋದಿಲ್ಲ, ನಿವೃತ್ತಿಯನ್ನೂ ಹೇಳೋದಿಲ್ಲ, ಎರಡನ್ನೂ ಹೇಳುತ್ತದೆ. ಅಷ್ಟೇ ಅಲ್ಲ, ಪ್ರವೃತ್ತಿಯಲ್ಲಿ ನಿವೃತ್ತಿಯನ್ನು, ನಿವೃತ್ತಿಯಲ್ಲಿ ಪ್ರವೃತ್ತಿಯನ್ನು ಹೇಳುತ್ತದೆ. ಇದು ನಿಜಕ್ಕೂ ಹೇಳಬೇಕು ಅಂದರೆ ಗೃಹಸ್ಥ ಮತ್ತು ಸನ್ಯಾಸಾಶ್ರಮಗಳ ಸಮನ್ವಯ. ಗೃಹಸ್ಥಾಶ್ರಮ ಮತ್ತು ಸನ್ಯಾಸಾಶ್ರಮಗಳ ಸಮನ್ವಯವನ್ನು, ಎರಡೂ ಅಂಶಗಳನ್ನು ಸೇರಿಸಿಕೊಂಡೇ ಪ್ರತಿಯೊಬ್ಬನು ಕೂಡ ಬದುಕಬೇಕು. ಯತ್ ಸಾಂಖ್ಯೈಹಿ ಪ್ರಾಪ್ಯತೆ ಸ್ಥಾನಂ ತದ್ಯೋಗೈರಪಿ ಗಮ್ಯತೆ ಏಕಂ ಸಾಂಖ್ಯಂಚ ಯೋಗಂಚ ಯಃ ಪಶ್ಯತಿ ಸಪಶ್ಯತಿ. ಕೃಷ್ಣ ಇದನ್ನು ಗೀತೆಯಲ್ಲಿ ಹೇಳ್ತಾನೆ. ಏಕಂ ಸಾಂಖ್ಯಂಚ ಯೋಗಂಚ, ಅದರ ಅರ್ಥವೂ ಕೂಡ ಇದೇನೆ. ಪ್ರವೃತ್ತಿಯಲ್ಲಿ ನಿವೃತ್ತಿ ಅಂದರೆ ಬೇಕಾದಷ್ಟು ಕೆಲಸ ಮಾಡ್ತಾ ಇದೀಯ, ಆದರೆ ನೀನು ಸುಸ್ತಾಗ್ತಾ ಇಲ್ಲ. ನೇರವಾಗಿ ಎಲ್ಲರಿಗೂ ಅರ್ಥವಾಗೋ ರೀತಿಯಲ್ಲಿ ಹೇಳೋಣ. ಬೇಕಾದಷ್ಟು ಕೆಲಸ ಮಾಡ್ತಿದೀಯ, ಆದರೆ ಯಾವ ಕೆಲಸವನ್ನೂ ಮಾಡದೇ ಇರೋ ವ್ಯಕ್ತಿ ಹೇಗೆ ಆರಾಮವಾಗಿರ್ತಾನೋ ಹಾಗೆ ನೀನು ಆರಾಮಾಗಿರ್ತೀಯ. ಕರ್ಮಯೋಗ ಅಂದ್ರೆ ಏನು ಗೊತ್ತಾ? ಕರ್ಮಯೋಗ ಬೇರೆ, ಕರ್ಮ ಬೇರೆ. ಕರ್ಮ ಅಂದರೆ ಕೆಲಸ ಮಾಡ್ತಾ ಮಾಡ್ತಾ ಸುಸ್ತಾಗೋದು. ಕರ್ಮಯೋಗ ಅಂದರೆ ಕೆಲಸ ಮಾಡ್ತಾ ಮಾಡ್ತಾ ಕೆಲಸ ಮಾಡೋಣ ಅನ್ನುವ ಹುಮ್ಮಸ್ಸು ಇನ್ನೂ ಜಾಸ್ತಿ ಆಗೋದು. ಕೆಲಸ ಮಾಡ್ತಾ ಮಾಡ್ತಾ ಇನ್ನೂ ಮಾಡೋಣ ಅಂತ ನಿಮ್ಮಲ್ಲೇನಾದರೂ ಉತ್ಸಾಹ ಹುಮ್ಮಸ್ಸು ಜಾಸ್ತಿ ಆಗ್ತಾ ಇದ್ದರೆ ನೀವು ಅದ್ಭುತವಾದ ಕರ್ಮಯೋಗಿಗಳು. ಮಾಡ್ತಾ ಮಾಡ್ತಾ ಸುಸ್ತಾಗ್ತಾ ಇದ್ದರೆ ನೀವು ಇನ್ನೂ ಕರ್ಮಯೋಗಕ್ಕೆ ಹೋಗಿಲ್ಲ. ಕರ್ಮದಲ್ಲಿದ್ದೀರಿ, ಕರ್ಮಯೋಗಕ್ಕೆ ಹೋಗಿಲ್ಲ. ಇನ್ನೂ ಸ್ವಲ್ಪ ತಮಾಷೆ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಅದು ನಿಮ್ಮ ಕರ್ಮ,
ಕರ್ಮ ನಿರತ.
ಕರ್ಮ ನಿರತ.
ಇದು ಪ್ರವೃತ್ತಿಯಲ್ಲಿ ನಿವೃತ್ತಿ ಅಂದರೆ ಸಾಕಷ್ಟು ಪ್ರವೃತ್ತನಾಗಿದ್ದರು ನಿವೃತ್ತ ಮನುಷ್ಯ ಹೇಗಿರ್ತಾನೋ ಹಾಗೆ ಮನ ಮನಸ್ಸು. ಇನ್ನು ನಿವೃತ್ತಿಯಲ್ಲಿ ಪ್ರವೃತ್ತಿ, ಅವನು ಏನು ಮಾಡ್ತಿಲ್ಲ ಅನ್ಸುತ್ತೆ, ಅವನೇನು ಮಾಡ್ತಾ ಇಲ್ಲ ಅಂತ, ಆದರೆ ಅವನಿಂದ ಬೇಕಾದಷ್ಟು ಕೆಲಸಗಳು ನಡೀತಾ ಇದೆ. ಇವತ್ತು ವಿವೇಕಾನಂದರು ಏನಾದರೂ ಕೆಲಸ ಮಾಡ್ತಾ ಇದ್ದಾರಾ? ಅವರ ಹೆಸರಿನಲ್ಲಿ ನಡೀತಾ ಇರುವಷ್ಟು ಕೆಲಸ ಈ ಪ್ರಪಂಚದಲ್ಲಿ ಬದುಕಿರುವ ಯಾವ ಇಂಡಸ್ಟ್ರಿಯಲಿಸ್ಟು, ಯಾವ ಡೋಯನ್, ಇಂಡಸ್ಟ್ರಿಯಲ್ ಡೋಯನ್, ಯಾವ ಬಿಸ್ನೆಸ್ ಡೋಯನ್, ಯಾವ ಬಿಲಿಯನೀರ್, ಯಾವ ಮಲ್ಟಿ ಮಿಲಿಯನೀರ್, ಟ್ರಿಲಿಯನೀರ್ ಹೆಸರಿನಲ್ಲಿ ಸ್ವಾಮೀಜಿ ಹೆಸರಲ್ಲಿ ನಡೀತಾ ಇರುವಷ್ಟು ಕೆಲಸ ನಡೀತಾ ಇದೆ. ಕ್ರಿಸ್ತನ ಹೆಸರಿನಲ್ಲಿ ನಡೀತಾ ಇರುವಷ್ಟು ಕೆಲಸ, ಬುದ್ಧನ ಹೆಸರಿನಲ್ಲಿ ನಡೀತಾ ಇರುವಷ್ಟು ಕೆಲಸ ಯಾರ ಹೆಸರಲ್ಲಿ ನಡೀತಾ ಇದೆ? ಇವರು ಎಲ್ಲ ಸುಮ್ಮನೆ ಇದ್ದಾರೆ, ಅವರ ಹೆಸರಿನಲ್ಲೇ ಎಷ್ಟೋ ಕೆಲಸಗಳು ಹಾಕೊಂಡು ಹೋಗ್ತಾ ಇದೆ.
ನೀನ್ ಯಾಕೋ ನಿನ್ನ ಹಂಗೆ
ಹಂಗೆ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಅವರು ಫೋಟೋ ಇಟ್ಕೊಂಡು ಎಲ್ಲ ನಿನ್ನದು ಪ್ರಭು, ನನ್ನದೇನೂ ಅಲ್ಲ, ಕರ್ತೃತ್ವ ಎಲ್ಲ ಅವ್ರಿಗೆ ಕೊಡ್ತಾ ಇದ್ದೀವಿ, ಮಾಡ್ತಾ ಇರೋದು ನಾವು ಮಾಡ್ತಾ ಇದ್ದೀವಿ. ನಿಜಕ್ಕೂ ಹೌದು, ಅವರ ಪ್ರೇರಣೆ ಅವರ ಸ್ಫೂರ್ತಿ ಇರಲಿಲ್ಲ ಅಂದರೆ ಯಾವಾಗ ನಾವು ಪ್ರವೃತ್ತಿಯಲ್ಲಿ ನಿವೃತ್ತಿಯನ್ನು ಸಾಧಿಸ್ತೇವೆ, ಎಷ್ಟೋ ಕೆಲಸಗಳು ಮಾಡಿಯೂ ಒಂದು ಚೂರೂ ಅದರಿಂದ ಏನನ್ನೂ ನಿರೀಕ್ಷಿಸಲಿಲ್ಲ, ನಮಗಾಗಿ ಏನೋ ನಿರೀಕ್ಷಿಸಲಿಲ್ಲ ಅಂದರೆ ಅದು ನಿಜಕ್ಕೂ ಪ್ರವೃತ್ತಿಯಲ್ಲಿ ನಿವೃತ್ತಿ. ಇವತ್ತಿಗೂ ಅಂಥ ಜನ ಇದ್ದಾರೆ. ಈ ಸಂದರ್ಭದಲ್ಲಿ ಒಬ್ಬ ಮಹಾತ್ಮನ ಹೆಸರನ್ನು ತಗೊಳ್ಳೋಕೆ ನಾನು ಇಷ್ಟಪಡ್ತೇನೆ. ನಾನು ಓದಿದ ಹಾಸ್ಟೆಲ್ ಬೆಂಗಳೂರಿನ ರಾಮಕೃಷ್ಣ ಸ್ಟೂಡೆಂಟ್ಸ್ ಹೋಮ್, ರಾಮಕೃಷ್ಣ ವಿದ್ಯಾಶಾಲಾ ವಿದ್ಯಾ ವಿದ್ಯಾರ್ಥಿ ಮಂದಿರಂ ಬೇರೆ, ವಿದ್ಯಾರ್ಥಿ ಮಂದಿರಂ ಬೇರೆ, ರಾಮಕೃಷ್ಣ ಸ್ಟೂಡೆಂಟ್ಸ್ ಹೋಮ್ ಬೇರೆ.
ವಿದ್ಯಾರ್ಥಿ ಮಂದಿರ ಸ್ಟೂಡೆಂಟ್.
ನ್ಯಾಷನಲ್ ಕಾಲೇಜ್ ಮತ್ತು ಸಜ್ಜನ್ ರಾವ್ ಸರ್ಕಲ್ ಇವೆರಡರ ನಡುವೆ ಜೈನ್ ಟೆಂಪಲ್ ಸ್ಟ್ರೀಟ್ನಲ್ಲಿ ಬರುತ್ತೆ. ಎನ್ ವರದರಾಜನ್ ಅಂತಿದ್ದರು. ನಾನಿದ್ದಾಗ ಸೆಕ್ರೆಟರಿ ಅಂತ ಅವರ ಡೆಸಿಗ್ನೇಷನ್, ವಾರ್ಡನ್ನು ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯನವರು. ಆದರೆ ಪ್ರತಿನಿತ್ಯ ಬಂದು ಹಾಸ್ಟೆಲ್ನಲ್ಲಿ ಮಕ್ಕಳ ಯೋಗಕ್ಷೇಮ ನೋಡ್ಕೊಳ್ತಾ ಇದ್ದದ್ದು ವರದರಾಜನ್. ಮೂವತ್ತೆರಡು ವರ್ಷ ಅವರು ಅಲ್ಲಿ ಸೆಕ್ರೆಟರಿ ಮತ್ತು ವಾರ್ಡನ್ ಅಂತಲೂ ಇಟ್ಕೊಳ್ಳಿ. ವಿದ್ಯಾರ್ಥಿ ನಿಲಯವನ್ನು, ಅದ್ಭುತವಾದ ವಿದ್ಯಾರ್ಥಿ ನಿಲಯವನ್ನು ಕಟ್ಸ್ಕೊಡ್ತಾ ಇದ್ದಾರೆ ಅಲ್ಲಿಯ ಓಲ್ಡ್ ಬೋರ್ಡರ್ಸ್ ಟ್ರಸ್ಟ್. ಇಷ್ಟರ ಮಟ್ಟಿಗೆ ಸಮಾಜ ಸೇವೆ ಪ್ರ ಪ್ರಭು ಅಥವಾ ಸಮಷ್ಟಿ ಪ್ರಜ್ಞೆ ಅಲ್ಲಿ ಓದಿರ್ತಕ್ಕಂಥ ಹುಡುಗರಲ್ಲಿ ನಿರ್ಮಾಣ ಆಗಿದೆ. ಈ ವರದರಾಜನ್ ಇದ್ರಲ್ಲ, ಮೂವತ್ತೆರಡು ವರ್ಷ ಹಾಸ್ಟೆಲ್ ವಾರ್ಡನ್ ಆಗಿದ್ದರು, ಒಂದು ತೊಟ್ಟು ನೀರು ಕುಡಿಲ್ಲ. ನೀವೆಲ್ಲ ಅದನ್ನು ನೋಡ್ತೀರ. ಇದು ಪ್ರವೃತ್ತಿಯಲ್ಲಿ ನಿವೃತ್ತಿ. ನನ್ನದು ಅಲ್ವೇ ಅಲ್ಲ, ನಾನು ಮಾಡ್ತಾನೇ ಇಲ್ಲ, ನಾನು ಏನೂ ಮಾಡ್ತಿಲ್ಲ, ಏನೂ ಮಾಡದೇ ಇರುವವನಿಗೆ ಅದರ ಫಲ ಯಾಕೆ ಬೇಕು? ನಾನು ಏನೂ ಮಾಡ್ತಾ ಇಲ್ಲ ಅಂದಮೇಲೆ ಫಲ ಯಾಕೆ ಬೇಕು? ಮಾಡಿದವನು ಫಲ ಬೇಕು, ಮಾಡಿದವನು ಬೇರೆ ಇದ್ದಾನೆ, ಫಲ ಅವನಿಗೆ ಹೋಗಬೇಕು. ನಾನು ಏನೂ ಮಾಡಲಿಲ್ಲ. ಈಗ ನಾನು ಈ ಲೋಟದಲ್ಲಿ ನೀರು ಕುಡಿತೇನೆ, ಈ ಲೋಟ ನಾನು ಮಾಡ್ತಾ ಇದ್ದೀನಿ, ಸ್ವಾಮೀಜಿಗೆ ನೀರು ಕೊಟ್ಟಿದ್ದು ನಾನು ಅಂತ ಅಂದ್ಕೊಂಡ್ರೆ, ಈ ಲೋಟ ಸ್ವಾಮೀಜಿಗೆ ನೀರು ಕೊಟ್ಟಿದ್ದು ನಾನು, ನೀರು ಕುಡಿದ್ಮೇಲೆ ನನಗೆ ಧನ್ಯವಾದ ಹೇಳಲೇ ಇಲ್ವಲ್ಲ ಸ್ವಾಮೀಜಿ ಅಂತ ಈ ಲೋಟ ಬಯಸಿದ್ರೆ ಏನು ಏನು ಅದಕ್ಕೇನಾದರೂ ಜ್ಞಾನ ಇದೆಯಾ? ಹಾಗೆಯೇ ಓ ಮನುಷ್ಯನ ಶರೀರ ಮತ್ತು ಬುದ್ಧಿಗಳೇ, ನೀವೊಂದು ಲೋಟ ಇದ್ದ ಹಾಗೆ ಮಾಡ್ತಾ ಇರೋನು ಬೇರೆ ಇದ್ದಾನೆ. ಧನ್ಯವಾದಗಳು ಜಗತ್ತು ಹೇಳಬೇಕಾದ್ದು ಅವನಿಗೆ, ನಮಗಲ್ಲ. ಆದರೆ ನಾವು ಅದನ್ನು ಬಯಸ್ತೀವಿ. ಇದು ಪ್ರವೃತ್ತಿಯಲ್ಲಿ ನಿವೃತ್ತಿ. ಪ್ರವೃತ್ತಿಯಲ್ಲಿ ನಿವೃತ್ತಿ ಯಾವ ಮಟ್ಟಕ್ಕೆ ಹೋಗಬೇಕೋ ಆ ಮಟ್ಟದವರೆಗೆ ಮನುಷ್ಯ ಆ ವ್ರತವನ್ನು ಪಾಲಿಸಿದ್ದೇ ಆದರೆ, ಆ ಶಿಸ್ತನ್ನು ಪಾಲಿಸಿದ್ದಾದರೆ ಅವನ ಮನಸ್ಸಿಗೆ ಇನ್ನು ಮುಂದೆ ಪ್ರವೃತ್ತಿಯಲ್ಲಿ ತೊಡಗುವ ಆ ಆಸೆ ಹೊರಟೋಗುತ್ತೆ. ಇನ್ನೂ ಕೆಲಸ ಮಾಡಬೇಕು, ಇನ್ನೂ ಕೆಲಸ ಮಾಡಬೇಕು ಅನ್ನೋ ಆಸೆ ಹೊರಟೋಗುತ್ತೆ. ಹಾಗಾದ್ರೆ ಏನು ಮಾಡುತ್ತೆ? ಅದು ಸುಮ್ಮನೆ ಕೂತ್ಕೊಳ್ಳುತ್ತೆ. ಅದು ಸುಮ್ಮನೆ ಕೂತ್ಕೊಂಡಾಗ ಆವಾಗ ಒಂದು ರೀತಿ ಕರ್ತೃತ್ವ ಬರುತ್ತೆ ಅದಕ್ಕೆ. ಸುಮ್ಮನೆ ಕೂತ್ಕೊಳ್ಳುತ್ತೆ ಅಂದರೆ ತಾನು ಕ್ರಿಯೆಯಲ್ಲಿ ತೊಡಗಿದ್ದಲ್ಲ, ಆದರೆ ತನ್ನಿಂದ ಕ್ರಿಯೆ ಮಾತ್ರ ನಡೀತಾ ಇರುತ್ತೆ. ತಾನು ಕ್ರಿಯೆಯಲ್ಲಿ ತೊಡಗಿಲ್ಲ, ತನ್ನಿಂದ ಕ್ರಿಯೆ ನಡೀತಾ ಇರುತ್ತೆ. ಇದಕ್ಕೆ ಸಾಂಖ್ಯಯೋಗದಲ್ಲಿ ಅದ್ಭುತವಾದ ಒಂದು ಹೆಸರಿದೆ. ಏನು ಅಂದರೆ ಸಾನ್ನಿಧ್ಯ ಕರ್ತೃತ್ವ. ಈ ಕರ್ತೃತ್ವ ಇದೆಲ್ಲ, ಇದು ಸಾನ್ನಿಧ್ಯ ಕರ್ತೃತ್ವ. ಸುಮ್ಮನೆ ಇರುತ್ತೆ, ಇದ್ರೆ ಸಾಕು ಕೆಲಸಗಳಾಗ್ತಾ ಇರುತ್ತೆ. ಈಗ ನಮ್ಮ ಮನೆಗಳಲ್ಲೂ ಹಿರಿಯರು ಇರ್ತಾರೆ, ಸುಮ್ಮನೆ ಕೂತಿರ್ತಾರೆ, ಅವ್ರೇನು ಭಾಳ ಕೆಲಸಗಳೇನು ಮಾಡಲ್ಲ. ಹೆಚ್ಚಂತಂದ್ರೆ ಒಂದು ಸೂಚನೆ ಕೊಡ್ತಿರ್ತಾರೆ, ಅದು ಹಾಗಿದ್ರೆ ಚೆನ್ನಾಗಿರುತ್ತೆ ನೋಡು, ಆ ರೀತಿ ಮಾಡ್ತೀಯ ನೋಡು, ಈ ರೀತಿ ಮಾಡ್ತೀಯ ನೋಡು. ಆ ಕೇವಲ ಒಂದು ಸೂಚನೆ ನಿಮಗೆ ಸಂಪೂರ್ಣವಾಗಿ ವರ್ಕ್ದ ಒಂದು ಮ್ಯಾಪ್ ಕೊಟ್ಬಿಡುತ್ತೆ, ಒಂದು ಬ್ಲೂ ಪ್ರಿಂಟ್ ಕೊಟ್ಬಿಡುತ್ತೆ, ನೀವು ಮಾಡ್ತಾ ಹೋಗ್ತೀರಿ. ಅವ್ರು ಇದ್ರೆ ಎಷ್ಟೋ ಕೆಲಸಗಳಾಗುತ್ತೆ. ಆ ರೀತಿಯ ಸ್ಥಿತಿ ಯಾರು ಪ್ರವೃತ್ತಿಯಲ್ಲಿ ನಿವೃತ್ತಿಯಲ್ಲಿ ಸಿದ್ಧಿ ಪಡೆದಿದ್ದಾನೆ, ಇನ್ನು ಮುಂದೆ ಅವನು ನಿವೃತ್ತಿಯಲ್ಲಿ ಪ್ರವೃತ್ತಿಯನ್ನು ಪಡ್ಕೊಳ್ತಾನೆ. ವೇದಾಂತದ ಭಾಷೆಯಲ್ಲಿ ಹೇಳಬೇಕು ಅಂದರೆ ಮೊದಲಿನವನು ಕರ್ಮಯೋಗಿ, ಮೊದಲು ಮಾಡ್ತಾ ಇದ್ದವನು ಪ್ರವೃತ್ತಿಯಲ್ಲಿ ನಿವೃತ್ತಿಯನ್ನು ಕಂಡವನು ಕರ್ಮಯೋಗಿ. ಆಮೇಲೆ ಏನು ಒಂದು ಸ್ಥಿತಿ ಬರುತ್ತಲ್ಲ, ಒಂದು ರೀತಿಯಲ್ಲಿ ನೀವು ಹೇಳಬೇಕು ಅಂತಂದರೆ ಅವನು ನಿತ್ಯ ಸಿದ್ಧ, ಅಥವಾ ಅವನ ಒಂದು ರೀತಿ ಈಶ್ವರ ಕೋಟಿ, ಅಥವಾ ಸಾಂಖ್ಯರ ಭಾಷೆಯೇ ಚಂದ. ಅವರ ಭಾಷೆಯಲ್ಲಿ ಹೇಳಬೇಕು ಅಂದರೆ ಕರ್ತೃ ಕರ್ತೃ ಆದರೆ ಕರ್ತೃ ಅಲ್ಲದ ಕರ್ತೃ. He is doing so many things without getting himself involved in any sort of a work. ಆ ರೀತಿಯಲ್ಲಿ ಪ್ರವೃತ್ತಿಯಲ್ಲಿ ನಿವೃತ್ತಿ. ಈ ಸ್ಥಿತಿಯನ್ನು ಮನುಷ್ಯ ಯಾವಾಗ ತಲುಪ್ತಾನೆ? ನಿಜಕ್ಕೂ ಹೇಳಬೇಕು ಅಂದರೆ ಶ್ರೀರಾಮಕೃಷ್ಣ ಇದು ಬಹಳ ಚೆನ್ನಾಗಿ ಹೇಳ್ತಾರೆ, ಮೊದಲು ನಿನ್ನ ಮುಕ್ತಿಯನ್ನು ಹೊಂದು, ಮುಕ್ತಿ ಹೊಂದಿದ ನಂತರ ಮತ್ತೆ ಬಾ. ಮುಕ್ತಿಯನ್ನು ಹೊಂದುವುದಕ್ಕೆ ಬೇಕಾಗಿದ್ದುದು ಜ್ಞಾನ. ಜ್ಞಾನ ಸಾಕಷ್ಟು ಪಕ್ವವಾದ ಮೇಲೆ ಆಮೇಲೆ ನೀನು ವಿಜ್ಞಾನದಲ್ಲಿ ತೊಡಗ್ತೀಯ. ಆ ವಿಜ್ಞಾನ ಅನ್ನುವಂಥದ್ದು ನಿನ್ನಿಂದ ಬಹಳ, ನಿನ್ನ ಶರೀರ ಮನಸ್ಸು ಬಹಳ ಕೆಲಸ ಮಾಡಲ್ಲ, ಆದರೆ ನಿನ್ನಿಂದ ಸಾಕಷ್ಟು ಕೆಲಸಗಳು ನಡೀತಾ ಇರುತ್ತೆ. ಮೊದಲು ಜ್ಞಾನಿಯಾಗಿ ಮುಕ್ತನಾದ ಮೇಲೆ ಸುಮ್ಮನೆ ಕೂತ್ಕೋಬಾರ್ದು. ಆ ಅಘೋರಮಣಿ ದೇವಿಗೆ ಶ್ರೀರಾಮಕೃಷ್ಣರು ಅದನ್ನು ಹೇಳಿದ್ದು, ನಾನು ನಾನಿನ್ನೂ ಏನಾದರೂ ಮಾಡಬೇಕಾ? ಅಘೋರಮಣಿ ದೇವಿ ರಾಮಕೃಷ್ಣ ಹತ್ರ, ಗೋಪಾಲ ಇರ್ಮ ಬಂದು ರಾಮಕೃಷ್ಣ ಹತ್ರ ಕೇಳ್ತಾಳೆ, ಶ್ರೀಕೃಷ್ಣ ದರ್ಶನ ಆಯಿತು, ಕೃಷ್ಣ ಬಂದ, ಜೊತೆಯಲ್ಲಿ ಆಟ ಆಡ್ದ, ಎಲ್ಲ ಆಯಿತು, ನಾನು ಇನ್ನೂ ಏನಾದರೂ ಮಾಡಬೇಕಾ ಅನ್ನೋ ಪ್ರಶ್ನೆ ಕೇಳಿದಾಗ ರಾಮಕೃಷ್ಣ ಹೇಳ್ತಾರೆ, ಏನು ಮಾಡಬೇಕಾಗಿಲ್ಲ, ಆದರೆ ಲೋಕ ಸಂಗ್ರಹಕ್ಕಾಗಿ ಮಾಡಬೇಕು ಅಂತ ಅನಿಸಿದ್ರೆ ಮಾಡು. ಇದು ರಾಮಕೃಷ್ಣರ ತತ್ವ, ಇದು ಭಗವದ್ಗೀತಾ ತತ್ವ, ಇದು ಸನಾತನ ತತ್ವ. ನಮಗೆ ಮುಕ್ತಿಯಾಯಿತು ಅಂತ ನಾವು ಸುಮ್ಮನೆ ಕೂತ್ಕೋಬಾರ್ದು. ಇನ್ನು ಮುಂದೆಯೂ ನಾವು ಕೆಲಸ ಮಾಡಬೇಕು, ಲೋಕ ಸಂಗ್ರಹಕ್ಕಾಗಿ ಕೆಲಸ ಮಾಡಬೇಕು. ಇದು ಶ್ರೀರಾಮಕೃಷ್ಣ ಬಹಳ ಒತ್ತು ಕೊಟ್ಟಿದ್ದು. ನಿಜಕ್ಕೂ ಹೇಳಬೇಕು ಅಂದರೆ ಭಗವದ್ಗೀತೆಯ ಕೊನೆ ಚಾಪ್ಟರ್ ಹೆಸರೇನು? ಮೋಕ್ಷ ಸನ್ಯಾಸ ಯೋಗ.
ಮೋಕ್ಷವನ್ನೂ ಕೂಡ ಬಿಡು, ಮೋಕ್ಷವನ್ನೂ ತ್ಯಾಗ ಮಾಡು. ಮೋಕ್ಷಕ್ಕೆ ಸಾಮಾನ್ಯವಾಗಿ ಎಲ್ಲರೂ ಹಂಬಲಿಸ್ತಾರೆ, ಆದರೆ ರಾಮಕೃಷ್ಣ ಹೇಳ್ತಾರೆ, ಮುಕ್ತನಾದ ಮೇಲೂ ಲೋಕಹಿತಕ್ಕಾಗಿ ಲೋಕ ಸಂಗ್ರಹಕ್ಕಾಗಿ ಬಂದು ನೀ ಕೆಲಸ ಮಾಡ್ತೀಯಲ್ಲ, ನಿಜವಾದ ಮಹಾತ್ಮ ಅಂದ್ರೆ ನೀನು. ಇದು ಸನಾತನ ಸಂಸ್ಕೃತಿಯ ಗುರಿ. ಇದು ಪ್ರವೃತ್ತಿಯಲ್ಲಿ ನಿವೃತ್ತಿ, ನಿವೃತ್ತಿಯಲ್ಲಿ ಪ್ರವೃತ್ತಿ.
ಸ್ವಾಮೀಜಿ ಭಾಳ ಶಾಸ್ತ್ರಗಳನ್ನು ಆಧಾರವಾಗಿಟ್ಕೊಂಡು ಚೆನ್ನಾಗಿ ವಿವರಿಸಿದ್ರಿ. ನನಗೆ ಈ ಸಂದರ್ಭದಲ್ಲಿ ಒಂದು ಮಾತು, ಒಂದು ಘಟನೆ ನೆನಪಾಗುತ್ತೆ. ಸ್ವಾಮಿ ವಿವೇಕಾನಂದರ ಬಗ್ಗೆ ಚಿದಾನಂದಜಿಯವರು ಬರೆದಿದ್ದಾರೆ. ಆದರೆ ಇದೇ ಜೀವನ ಚರಿತ್ರೆಗಳನ್ನು ಓದುವಾಗ ಒಂದು ವಿಷಯ ನನ್ನ ಮನಸ್ಸನ್ನು ಸೆಳೀತು. ಏನಂತಂದರೆ, ವಿವೇಕಾನಂದರು ವಿದೇಶದಿಂದ ಬಂದು ಇಲ್ಲಿ ರಾಮಕೃಷ್ಣ ಮಿಷನ್ ಸ್ಥಾಪಿಸಿದ ಮೇಲೆ ಈ ಪ್ರವೃತ್ತಿಯಲ್ಲಿ ನಿವೃತ್ತಿ, ನಿವೃತ್ತಿಯಲ್ಲಿ ಪ್ರವೃತ್ತಿಯನ್ನು ಪ್ರಾಕ್ಟಿಕಲ್ ಆಗಿ ಪ್ರಾಯೋಗಿಕವಾಗಿ ಅದನ್ನು ಅಳವಡ್ಸಕ್ಕೆ ಹೋದಾಗ ಮೊದಲು ವಿರೋಧ ಬಂದಿದ್ದು ಇತರ ಗುರುಭಾಯಿಗಳಿಂದ, ಆಮೇಲೆ ಗೃಹಸ್ಥ ಭಕ್ತರಿಂದ, ಇನ್ಕ್ಲೂಡಿಂಗ್ ಮಾಸ್ಟರ್ ಮಹಾಶಯ.
ಹೌದು ಹೌದು.
ಅವ್ರಿಗೆ ಇದನ್ನು ಹೇಗೆ ಸಮನ್ವಯ ಮಾಡೋದು ಅಂದರೆ, ಸನ್ಯಾಸ ಧರ್ಮಕ್ಕೂ ಈ ಪ್ರವೃತ್ತಿಯಲ್ಲಿ ನಿವೃತ್ತಿ, ನಿವೃತ್ತಿಯಲ್ಲಿ ಪ್ರವೃತ್ತಿಗೂ ಆ ಸಂಘರ್ಷ ಯಾಕೆ ಬಂತು?
ಸಾಮಾನ್ಯವಾಗಿ ಸಾಂಪ್ರದಾಯಿಕವಾಗಿ ನಾವು ಸನ್ಯಾಸಿ ಅಂತಂದ್ರೆ ಅಂದ್ಕೊಂಡಿರೋದು ಅವನು ಎಲ್ಲವನ್ನೂ ಬಿಡ್ತಾನೆ ಅಂತ. ಸಾಂಪ್ರದಾಯಿಕ ಅರ್ಥ ಕೆಲವು ನೋಡಿ, ಸನ್ಯಾಸಿಯ ಸಾರ, ಸನ್ಯಾಸ ಧರ್ಮದ ಸಾರ ಬಹಳ ಇಲ್ಲ, ಸ್ವಲ್ಪವೇ ಇದೆ. ಮೂರೇ ತತ್ವಗಳಿದೆ. ಅವನು ಕಾಮತ್ಯಾಗಿ, ಅವನು ಕಾಂ ಕಾಂಚನ ತ್ಯಾಗಿ, ಅವನು ಅಹಿಂಸಾ ವ್ರತಧಾರಿ. ಕಾಮಕಾಂಚನ ತ್ಯಾಗ ಮತ್ತು ಅಹಿಂಸಾ. ಇನ್ನು ಬೇರೆ ಎಲ್ಲ ಇದೆ. ಮೂರು ದಿನಕ್ಕಿಂತ ಹೆಚ್ಚಿಗೆ ಒಂದು ಕಡೆ ಇರಬಾರ್ದು, ಅಗ್ನಿಯನ್ನು ಮುಟ್ಟಬಾರದು, ಅಗ್ನಿ ಸ್ಪರ್ಶ ಮಾಡಬಾರ್ದು, ಇವೆಲ್ಲ ಬೇರೆ ಎಲ್ಲ ಇದೆ. ಇವೆಲ್ಲ ಕೂಡ ಒಂದು ರೀತಿ ಸ್ಮೃತಿಗೆ ಸಂಬಂಧಿಸಿದ್ದು, ಕಾಲ ಕಾಲಕ್ಕೆ ಇದು ಬದಲಾವಣೆ ಆಗಬೇಕಾಗಿರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ನೋಡಿದರೆ ಸನ್ಯಾಸ ಧರ್ಮಕ್ಕೂ ಮತ್ತು ಈ ಇದಕ್ಕೂ ಸಂಘರ್ಷ ಬರೋದಕ್ಕೆ ಕಾರಣ ಏನು ಅನ್ನುವಂಥ ವಿಷಯವನ್ನು ನಾವು ತಗೊಂಡ್ರೆ, ಸನ್ಯಾಸದ ಸಾಂಪ್ರದಾಯಿಕ ಡೆಫಿನೇಷನ್ ಮಾತ್ರ ನೋಡಿದ್ರೆ ಅವರು ರಾಮಕೃಷ್ಣರು ಬಂದಿರೋದು ನನಗನ್ಸಿದ ಮಟ್ಟಿಗೆ ಎಷ್ಟೋ ವಿಷಯಗಳಲ್ಲಿ ರಾಮಕೃಷ್ಣರನ್ನು ನಾವು ಪೂರ್ತಿಯಾಗಿ ತಿಳ್ಕೊಂಡಿದ್ದೇವೆ ಅಂತ ನಾವು ಅಂದ್ಕೊಂಡ್ರೆ ನಮ್ಮಂಥ ದಡ್ಡರು ಯಾರೂ ಇಲ್ಲ. ವಿಷ್ಣು ಸಹಸ್ರನಾಮದಲ್ಲಿ ವಿಷ್ಣುವನ್ನು ಕುರಿತು ಒಂದು ಶ್ಲೋಕ ಬರುತ್ತೆ. ಯುಗಾದಿಕೃತ್ ಯುಗಾವರ್ತಃ ನೈಕಮಾಯ ಮಹಾಶನಃ ಅದೃಶ್ಯ ವ್ಯಕ್ತರೂಪ ಸಹಸ್ರಜಿತ್ ಅನಂತಜಿತ್. ಇದು ವಿಷ್ಣುವನ್ನು ಕುರಿತು ಹೇಳಿದ್ದಾರ, ರಾಮಕೃಷ್ಣರನ್ನು ಕುರಿತು ಹೇಳಿದ್ದಾರ ಅಂತ ಕನ್ಫ್ಯೂಸ್ ಆಗುತ್ತೆ. ಅಷ್ಟರ ಮಟ್ಟಿಗೆ ರಾಮಕೃಷ್ಣರಿಗೆ ಇದು ಅನ್ವಯಿಸುತ್ತೆ, ಅಷ್ಟು ಬ್ಯೂಟಿಫುಲ್ ಆಗಿ ಅನ್ವಯಿಸುತ್ತೆ. ರಾಮಕೃಷ್ಣರು ಬಂದಿದ್ದು I am going to create a new order of things. ಸತ್ಯಯುಗ ರಾಮಕೃಷ್ಣರು ಬಂದ ಮೇಲೆ ಸತ್ಯಯುಗ ಶುರುವಾಗಿದೆ ಅಂತ ಹೇಳ್ಬಿಟ್ಟು ವಿವೇಕಾನಂದ ಹೇಳಿದ್ರಲ್ಲ, ಅದೇನೋ ಒಂದು ಎಮೋಷನಲ್ ಔಟ್ಬರ್ಸ್ಟ್ ಅಲ್ಲ, ನೂರಕ್ಕೆ ನೂರು. ಇನ್ನು ಮುಂದೆ ಇಡೀ ಜಗತ್ತಿನ ಒಂದು ಜೀವನ ಪದ್ಧತಿ ಕ್ರಾಂತಿಕಾರಿ ಬದಲಾವಣೆಯನ್ನು ಹೊಂದೋದಿದೆ.
ಅಮೆರಿಕ ಆಧ್ಯಾತ್ಮಿಕವಾಗಿ ಬಹಳ ಮುಂದುವರಿಯೋದಿದೆ, Bharat ದೇಶ ಲೌಕಿಕವಾಗಿ ಬಹಳ ಮುಂದುವರಿಯೋದಿದೆ. ನಿಜಕ್ಕೂ ಆಧ್ಯಾತ್ಮಿಕ ತವರು ಮನೆ ಇದು, ಅದು ಲೌಕಿಕ ಜೀವನದ ತವರು ಮನೆ, ವಿಜ್ಞಾನದ ತವರು ಮನೆ, ಇದು ಧರ್ಮದ ತವರು ಮನೆ. ನಾವೆರಡೂ ಕೂಡ ವಿನಿಮಯ ಮಾಡ್ಕೊಳ್ತಾ ಇದ್ದೇವೆ ಮುಂದಿನ ಪೊಸಿಷನ್ಗಳನ್ನು. ಅಷ್ಟೇ ಅಲ್ಲ, ರಾಮಕೃಷ್ಣರು ಗೃಹಸ್ಥರು, ರಾಮಕೃಷ್ಣರು ಗೃಹಸ್ಥರು. ಆದರೆ ಅವರಷ್ಟು ಸನ್ಯಾಸಿಯಂತೆ ಬದುಕಿದವರು ಯಾರು? ಯಾವ ಇಂದ್ರಿಯ ನಿಗ್ರಹ ಅನ್ನಿ, ಯಾವುದಕ್ಕೂ ಅಂಟುಕೊಳ್ಳದೆ, ಏನು ಆ ಕಾಮಕಾಂಚನಗಳಿಗೆ ಅಂಟಿಕೊಳ್ಳದೆ, ಏನಕ್ಕೂ ಅಂಟಿಕೊಳ್ಳದೆ ಇಪ್ಪತ್ನಾಲ್ಕು ಗಂಟೆ ಕೇವಲ ಭಗವನ್ಮಯವಾಗಿ.
ಇಂದ್ರಿಯ ನಿಗ್ರಹ,
ಇದು ನಿಜಕ್ಕೂ ಪ್ರವೃತ್ತಿ, ನಿವೃತ್ತಿ. ಇದು ನೂ ಗೃಹಸ್ಥ ಗೃಹಸ್ಥ ಸನ್ಯಾಸಿ ಇರಬೇಕಾದ ನಿವೃತ್ತಿ.
ನಿವೃತ್ತಿ.
ಆದರೆ ಗೃಹಸ್ಥ ನಿವೃತ್ತಿ ಮಾರ್ಗದ ತುದಿಯನ್ನು ಮುಟ್ಟಿದ. ವಿವೇಕಾನಂದರು ಸನ್ಯಾಸಿ, ಅವರಷ್ಟು ಪ್ರವೃತ್ತಿ ಮಾರ್ಗದಲ್ಲಿ ಬದುಕಿದವರು ಯಾರು?
ಅದ ವಿವೇಕಾನಂದರದ್ದು ಅದೇ ವಿಶೇಷ ಅನ್ಸುತ್ತೆ ಸ್ವಾಮೀಜಿ, ಒಂದು ಆ ಮಿಷನರಿ ಝೀಲ್ ತಂದರು.
ಅವರಿಗೆ ಯಾವ ಮಟ್ಟಕ್ಕೆ ವಿವೇಕಾನಂದರ ತ್ಯಾಗ, ವೈರಾಗ್ಯ, ಸನ್ಯಾಸ ಧರ್ಮ ಯಾವ ಮಟ್ಟದ್ದು ಅಂದರೆ, ಅವರಿಗೆ ಶರೀರ ಕೂಡ ಬೇಕಾಗಿಲ್ಲ, ಶರೀರವೂ ಒಂದು ಹೊರೆ. ಅವರ ಅಮೆರಿಕನ್ ಡಿಸೈಪಲ್ಸ್ ಎಷ್ಟು ಹೇಳ್ತಾರೆ, ಕೆಲವರೆಲ್ಲ ಹೇಳಿದ್ದಾರೆ, ಯಾವುದೋ ಒಂದು ಬಲೆಯಲ್ಲಿ ಅಥವಾ ಒಂದು ಪಂಜರದಲ್ಲಿ ಸಿಕ್ಕಿಕೊಂಡ ಮೃಗ, ಸಿಂಹ ಒಂದು ಪಂಜರದಲ್ಲಿ ಹಾಕಿದರೆ ಪಂಜರದ ಆಚೆಗೆ ಬರಬೇಕು ಅಂತ ಹೇಗೆ ಒದ್ದಾಡುತ್ತೆ, ಹಾಗೆ ಈ ಶರೀರ ಅನ್ನುವಂಥ ಪಂಜರದಲ್ಲಿ ಸಿಕ್ಕಿಕೊಂಡ ದೊಡ್ಡದೊಂದು ಶಕ್ತಿ, ಆತ್ಮಶಕ್ತಿ ಅಂತ ಆ ರೀತಿಯಲ್ಲಿ ಕಾಣ್ತಾ ಇದ್ರು ವಿವೇಕಾನಂದ ಎಷ್ಟೋ ಸಂದರ್ಭದಲ್ಲಿ. ಇದರಿಂದ ಆಚೆಗೆ ಬರಬೇಕು ಈ ಪಂಜರದಿಂದ ಅನ್ನೋ ರೀತಿಯಲ್ಲಿ ಕಾಣ್ತಿದ್ರು ಅಂತ. ಅಷ್ಟೇ ಅಲ್ಲ, ಸ್ವಯಂ ರಾಮಕೃಷ್ಣರೇ ಎಷ್ಟೋ ಸಲ ಜಗನ್ಮಾತೆಗೆ ಪ್ರಾರ್ಥನೆ ಮಾಡ್ಕೊಂಡಿದ್ದುಂಟು, ಅಮ್ಮ ನಿನ್ನ ಮಾಯೆ ಅವನ ಮೇಲೆ ಸ್ವಲ್ಪ ಹಾಕು, ಇಲ್ಲಾಂದ್ರೆ ಅವನ ಶರೀರಕ್ಕೆ ಒಂದು ಬಟ್ಟೆ ಒಗ್ದಂಗೆ ಒಗೆದು ಬಿಡ್ತಾನೆ. ಧ್ಯಾನಕ್ಕೆ ಕೂತ ಅಂದ್ರೆ ಅವನು ಯಾವ ಟೈಮ್ನಲ್ಲಿ ಈ ಶರೀರ ಒಗೆದು ಆ ಕಡೆ ಹೋಗ್ಬಿಡ್ತಾನೋ ಏನ್ ಕಥೆನೋ, ದಯವಿಟ್ಟು ನಿನ್ನ ಮಾಯೆ ಹಾಕು. ಇದು ನಿವೃತ್ತಿ ಮನುಷ್ಯನ ಲಕ್ಷಣ. ಅದು ಧ್ಯಾನಕ್ಕೆ ಕೂತ್ರೆ ಸ ಈ ಪ್ರಪಂಚ ತಗೊಂಡು ನನಗೇನಾಗಬೇಕಾಗಿದೆ, ಸ ಇಲ್ಲಿ ಹೋಗ್ಲಿ ಈ ಕಡೆ ಅಂತ ಶರೀರವನ್ನು ಒಗೆದು ಆ ಕಡೆ ಹೋಗಬೇಕಾದ್ದು ನಿವೃತ್ತಿಯ ಪರಾಕಾಷ್ಠೆಯನ್ನು ಮುಟ್ಟಿರ್ತಕ್ಕಂಥ ಮನುಷ್ಯನ ಲಕ್ಷಣ. ಆದರೆ ವಿವೇಕಾನಂದರನ್ನು ನೋಡಿದರೆ, ಒಂದು ನಾಯಿ ನನ್ನ ದೇಶದಲ್ಲಿ ಹಸಿವೆಯಿಂದ ಒದ್ದಾಡ್ತಾ ಇದ್ರೆ ನನ್ನ ಶಿಷ್ಯರು ಗಮನ ಕೊಡಬೇಕಾದ್ದು ನಾನು ಬೋಧಿಸುವ ಧರ್ಮ, ಆ ನಾಯಿಗೆ ಮೊದಲು ಹೊಟ್ಟೆ ತುಂಬ ಊಟ ಕೊಡಿ, ಇದೇ ಧರ್ಮ ಅಂತ ನಾನು ಹೇಳೋದು. ಈ ಪ್ರವೃತ್ತಿ ಮನುಷ್ಯನ ಬಿಡಿ, ನಾಯಿ ಕೂಡ ಉಪವಾಸದ ಇರೋದು, ಉಪವಾಸದಿಂದ ಇದ್ದರೆ ವಿವೇಕಾನಂದ ಶಿಷ್ಯರು ಮಾಡಬೇಕಾದ ಹೊಟ್ಟೆ ತುಂಬ ಊಟ ಕೊಡೋದು, ಇದು ಸನ್ಯಾಸಿ ಮಾಡಬೇಕಾದ ಕೆಲಸವ? ನಾಯಿಗೆ ಊಟ ಕೊಡೋದು ಸನ್ಯಾಸಿ ಮಾಡಬೇಕಾದ ಕೆಲಸ. ಆದರೆ ವಿವೇಕಾನಂದರು ತಮ್ಮ ಶಿಷ್ಯರಿಗೆ ಇದನ್ನು ಹೇಳ್ತಾರೆ. ಯಾಕೆ ಗೊತ್ತಾ? ಪೂರ್ಣಕ್ಕೆ ಪೂರ್ಣ, ನೂರಕ್ಕೆ ನೂರು ಅವರ ಅದ್ವೈತಿ. ಅದ್ವೈತದ ಪ್ರಕಾರ ಸಿಸ್ಟರ್ ನಿವೇದಿತಾ ಕಂಪ್ಲೀಟ್ ವರ್ಕ್ಸ್ಗೆ ಏನು ಇಂಟ್ರೊಡಕ್ಟರಿ ನೋಟ್ ಬರೆದಿದ್ದಾಳೆ ಅದನ್ನು ನೋಡಿ, ಅದರಲ್ಲಿ ಹೇಳ್ತಾಳೆ, ನನ್ನ ಗುರುವಿನ ಪ್ರಕಾರ ಹೊರಗಿನ ವ್ಯಕ್ತ ಪ್ರಪಂಚ ಮತ್ತು ಯಾವ ಸತ್ಯ ವ್ಯಕ್ತವಾಗಿದೆಯೋ ಇವೆರಡೂ ಒಂದೇ.
ಸತ್ಯ ಸತ್ಯ ಪರಮಾತ್ಮ ಸತ್ಯ ಅಥವಾ ಸತ್ಯ ಪರಮಾತ್ಮ. ಈ ಹೊರಗಿನ ಪ್ರಪಂಚ ವ್ಯಕ್ತವಾದ ಸತ್ಯ, ವ್ಯಕ್ತತೆ ಒಳಗೊಟ್ಟ ಸತ್ಯ. ಇದು ಸತ್ಯವಾದರೆ ಅದು ಕೂಡ ಸತ್ಯವೇ, ಆದರೆ ಲೋಯರ್ ಟ್ರೂತ್. ಪ್ರಪಂಚ ಅನ್ನುವಂಥದ್ದು ಲಿಮಿಟೆಡ್ ಟ್ರೂತ್. ಲಿಮಿಟೆಡ್ ಟ್ರೂತ್ ಅನ್ನೋದ್ರ ಬದಲು ಸ್ವಾಮೀಜಿ ಮತ್ತು ನಿವೇದಿತ ಅದನ್ನು ಲೋಯರ್ ಟ್ರೂತ್ ಅಂತ ಕರೆದ್ರು. ಯಾಕೆಂದರೆ it is within time space and causation. ಮಾಯೆಯ ಒಳಗಡೆ ಸಿಕ್ಕಿಕೊಂಡಿರೋ ಪರಮಾತ್ಮನೇ ಈ ಜಗತ್ತು, ಇನ್ನೇನೂ ಅಲ್ಲ. ಸೊ ಸತ್ಯ ಮತ್ತು ಸತ್ಯದ ವ್ಯಕ್ತತೆ ಎರಡೂ ಒಂದೇ ಆದಾಗ, ನನ್ನ ಗುರು ಅದನ್ನೇ ಒತ್ತಿ ಒತ್ತಿ ಹೇಳಿದ್ದು, ಎರಡೂ ಒಂದೇ ಆದರೆ ಹಾಗಾದರೆ ಮೆಡಿಟೇಷನ್ಗೆ ನಾವು ಆರಿಸಿಕೊಂಡಿರ್ತಕ್ಕಂಥ ಗುಹೆ ಮತ್ತು ರಣರಂಗ ಎರಡೂ ಒಂದೇ. ಸಾಧು ಎಲ್ಲಿ ಕೂತು ಮೆಡಿಟೇಷನ್ ಮಾಡ್ತಾ ಇದ್ದಾನೋ ಅದು ಮತ್ತು ರಣರಂಗ ಎರಡೂ ಒಂದೇ. ನೂರಕ್ಕೆ ನೂರು ಕೃಷ್ಣನ ಉಪದೇಶ ಇದೆ.
ಈಗ ಅದೇ ಈ ಪ್ರವೃತ್ತಿ ನಿವೃತ್ತಿ ಈ ಒಂದು ಇದಕ್ಕೆ ಸೂತ್ರಕ್ಕೆ ಸಂಬಂಧಿಸಿದ ಹಾಗೆ ಜೀವ ಈಕ್ವಲ್ ಶಿವ ಮತ್ತು ತ್ಯಾಗ ಸೇವೆ ಇದನ್ನು ವಿವೇಕಾನಂದರು ಜೋಡಿಸ್ಕೊಂಡ್ರು. ಹೇಗೆ ಅದು ನಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅಂತ ಒಂಚೂರು ಹೇಳ್ತೀರಾ?
ತ್ಯಾಗ ಮತ್ತು ಸೇವೆಯಲ್ಲೇ ಮತ್ತೆ ಪ್ರವೃತ್ತಿಯಲ್ಲಿ ನಿವೃತ್ತಿ ಬಂತು. ತ್ಯಾಗ ನಿವೃತ್ತಿ, ಸೇವೆ ಪ್ರವೃತ್ತಿ. ತ್ಯಾಗ ಮತ್ತು ಸೇವೆ ಕಂಬೈನ್ ಮಾಡಿಕೊಂಡೇ ಸೇವೆ ಇಲ್ಲದೆ ಸೇವೆ ಇಲ್ಲದೆ ತ್ಯಾಗ ಅನ್ನುವಂಥದ್ದು ಬಲಿಷ್ಠವಾಗುವುದಿಲ್ಲ. ಸೇವೆ ಮಾಡ್ತಾ ಮಾಡ್ತಾ ಮಾಡ್ತಾ, ಸೇವೆ ಅಂತಂದ್ರೆ ಏನು? ನನ್ನದಲ್ಲದ, ನನಗೆ ಸಂಬಂಧಿಸದ, ನನಗೆ ಯಾವ ರೀತಿಯಲ್ಲೂ ಪ್ರಯೋಜನವಿಲ್ಲದ ಕೆಲಸದಲ್ಲಿ ಹೃತ್ಪೂರ್ವಕವಾಗಿ ನನ್ನನ್ನು ತೊಡಗಿಸಿಕೊಳ್ಳೋದು, ಇದು ಸೇವೆ. ನನಗೆ ಸಂಬಂಧವಿಲ್ಲದವರವರು ಯಾವುದೋ ಒಂದು ಸೇವೆಯಲ್ಲಿ ಯಾರೋ ನಾಲ್ಕು ಜನರಿಗೆ ನಾನು ಸೇವೆ ಮಾಡ್ತಾ ಇದ್ದೀನಿ, ನನಗವ್ರ ಸಂಬಂಧವೇ ಇಲ್ಲ, ನನಗದರಿಂದ ಯಾವ ಪ್ರಯೋಜನವೂ ಇಲ್ಲ, ಆದರೂ ಕೂಡ ನಾನು ತೊಡಗಿಸ್ಕೊಂಡಿದ್ದೀನಿ, ಇದು ಸೇವೆ. ಯಾವಾಗ ನಾವು ಸೇವೆಯಲ್ಲಿ ಬಹಳ ಹೃತ್ಪೂರ್ವಕವಾಗಿ ತೊಡಗಿಸ್ಕೊಳ್ತೀವಿ ಆವಾಗ ನೆನಪಿಟ್ಕೊಳ್ಳಿ, ನಿಮ್ಮ ಮಮಕಾರ ಅನ್ನುವಂಥದ್ದು ವಿಶಾಲವಾಗ್ತಾ ಬರುತ್ತೆ. ಇವತ್ತು ನಮ್ಮ ಬೆಳವಣಿಗೆಗೆ ಅಡ್ಡಿಯಾಗಿರ್ತಕ್ಕಂಥದ್ದು ಸಾಂಪ್ರದಾಯಿಕ ಟರ್ಮಿನಾಲಜಿ ಯೂಸ್ ಮಾಡಬೇಕು ಅಂದರೆ ಮಾಯೆ. ಯಾವುದೇ ಮನುಷ್ಯನ ಬೆಳವಣಿಗೆಗೆ ಅಡ್ಡಾಗಿರ್ತಕ್ಕಂಥದ್ದು ಮಾಯೆ. ಆ ಮಾಯೆಗೆ ಎರಡು ಮುಖ, ಒಂದು ನಾಣ್ಯಕ್ಕೆ ಎರಡು ಮುಖ ಇದ್ದ ಹಾಗೆ ಮಾಯೆಗೆ ಎರಡು ಮುಖ, ಒಂದು ಅಹಂಕಾರ, ಇನ್ನೊಂದು ಮಮಕಾರ. ಇವೆರಡನ್ನೂ ನಾವು ಹೋಗಿಸ್ಕೊಂಡ್ವಿ ಅಂದರೆ ಮಾಯೆಯಿಂದ ಪಾರಾದ್ವಿ. ಆದರೆ ಅದಕ್ಕೊಂದು ಕ್ರಮ ಇದೆ. ಏನು ಕ್ರಮ? ಮೊದಲು ಮಮಕಾರವನ್ನು ಹೋಗಿಸ್ಕೊ, ಆಮೇಲೆ ಅಹಂಕಾರವನ್ನು ಹೋಗಿಸ್ಕೊ. ಮಮಕಾರವನ್ನು ಹೋಗಿಸ್ಕೊಳ್ಳದೆ ಅಹಂಕಾರ ಹೋಗಲಾರದು. ಆದರೆ ಇವೆರಡೂ ಕೂಡ ವಿಪರೀತ ಕಷ್ಟ. ಇದೇ ನಿವೃತ್ತಿ. ಮಮಕಾರವನ್ನು ಅಹಂಕಾರವನ್ನು ಹೋಗಿಸ್ಕೊಳ್ಳೋದು ಇದೇ ನಿವೃತ್ತಿ. ಆದರೂ ನಾವು ಇದನ್ನು ಸಾಧಿಸದೆ ವಿಧಿ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು? ಪ್ರವೃತ್ತಿಯನ್ನು ಅನುಸರಿಸು. ಮಮಕಾರ ಅಹಂಕಾರಗಳಿಂದಲೇ ಮಮಕಾರ ಅಹಂಕಾರಗಳನ್ನು ತೆಗೆದುಹಾಕು. ಅವುಗಳನ್ನು ಉಪಯೋಗಿಸಿಕೊಂಡೇ ಮುಳ್ಳನ್ನು ಮುಳ್ಳಿಂದಲೇ ತೆಗಿ. ಅಹಂಕಾರ ಮಮಕಾರಗಳನ್ನು ಹೊರಗೆ ಹಾಕಬೇಕು ಅಂದರೆ ಅಹಂಕಾರ ಮಮಕಾರಗಳನ್ನು ತಗೋ, ಅದನ್ನು ಉಪಯೋಗಿಸ್ಕೊಂಡೇ ಮಾಡು. ಹೇಗೆ ಮಾಡೋದು? ಇದು ಶ್ರೀರಾಮಕೃಷ್ಣರು ಹೇಳ್ತಾರೆ, ವೇದಾಂತವು ಹೇಳುತ್ತೆ, ಮಮಕಾರವನ್ನು ವಿಸ್ತರಿಸ್ತಾ ವಿಸ್ತರಿಸ್ತಾ ಅದನ್ನು Vistara ಮಾಡ್ತಾ, ಇವರೂ ನನ್ನವರೇ, ನನ್ನ ಹೆಂಡತಿ, ನನ್ನ ಮಕ್ಕಳು ನನ್ನವರು, ಇದು ಮಮಕಾರ. ಪಕ್ಕದ ಮನೆಯವರು ನಮ್ಮವರೇ, ಇಡೀ ಊರೇ ನನ್ನದು, ಇಡೀ ಜಗತ್ತೇ ನನ್ನದು. ಮಮಕಾರವನ್ನು ವಿಸ್ತರಿಸು. ವಿಸ್ತರಿಸುವುದರಿಂದ ಮಮಕಾರ ಸತ್ತು ಹೋಗುತ್ತದೆ, ಮಮಕಾರ ಸುಲಭವಾಗಿ ಹೋಗುತ್ತದೆ. ಅಪ್ಪಯ್ಯ ದೀಕ್ಷಿತರು ಅಂತ ದಕ್ಷಿಣ ಭಾರತದ ಶೈವ ಸಂಪ್ರದಾಯದಲ್ಲಿ ಶಾಂಕರ ಸಂಪ್ರದಾಯ ಬರುವಂತಹ ದೊಡ್ಡ ಯೋಗಿಗಳು, ಮಹಾಶಿವಭಕ್ತರು, ಮಹಾತ್ಮರು ಅದ್ಭುತವಾಗಿ ಇದಕ್ಕೆ ಪರಿಹಾರ ಕೊಡ್ತಾರೆ. ತ್ಯಕ್ತವ್ಯೋ ಮಮಕಾರ, ಮಮಕಾರವನ್ನು ತ್ಯಕ್ತ ಮಾಡಬೇಕಾದ್ದೆ. ತ್ಯಕ್ತವ್ಯೋ ಮಮಕಾರ ತ್ಯಕ್ತುಂ ಯದಿ ಶಕ್ಯತೆ ನಾಸು. ಒಂದು ವೇಳೆ ಮಮಕಾರವನ್ನು ತ್ಯಜಿಸುವುದಕ್ಕೆ ಆಗಲಿಲ್ಲ ಅಂತಂದ್ರೆ ಕರ್ತವ್ಯೋ ಮಮಕಾರ, ಅದನ್ನು ಒಂದು ಕರ್ತವ್ಯವನ್ನಾಗಿ ಮಾಡ್ಕೋ. ಕಿಂತು ಸರ್ವತ್ರ ಕರ್ತವ್ಯ, ಎಲ್ಲ ಕಡೆಗೂ ಅದು ಹೋಗುವಂತೆ ವಿಸ್ತರಿಸು. ಮಮಕಾರವನ್ನು ತ್ಯಜಿಸು. ಅಹಂಕಾರವನ್ನು ತ್ಯಜಿಸುವುದಕ್ಕೆ ಮಮಕಾರ ತ್ಯಜಿಸಬೇಕಾದ ಮೊದಲನೇ ಹಂತ. ತ್ಯಜಿಸು. ಅದಾಗಲಿಲ್ವಾ ಸಾಕಷ್ಟು ಅದನ್ನು ವಿಸ್ತರಿಸ್ಕೊಂಡು ಹೋಗು. ಅದು ವಿಸ್ತಾರವಾದಷ್ಟು ಒಂದು ದಿನ ಅದು ಸತ್ತು ಹೋಗುತ್ತದೆ. ಮಮಕಾರವನ್ನು ವಿಸ್ತರಿಸ್ತಾ ಇವರು ನನ್ನವರೇ, ಅವರು ನನ್ನವರೇ, ಇವರು ನನ್ನವರೇ, ಈ ಭಾವನೆಯಲ್ಲಿ ಬದುಕೋದೆ ಮಮಕಾರದ ಆಚೆ ಬರೋದಕ್ಕೆ ಬೇಕಾಗಿರ್ತಕ್ಕಂಥದ್ದು. ಇದೇ ಪ್ರವೃತ್ತಿ ವಿವೇಕಾನಂದರು ಇದನ್ನು ಬೆಳೆಸಿದಷ್ಟು ಯಾರೂ ಬೆಳೆಸಲಿಲ್ಲ. ಸನ್ಯಾಸಿ ಮಮಕಾರ ಇರಬಾರ್ದು, ಆದರೆ ವಿವೇಕಾನಂದರು ಈ ಮಮಕಾರವನ್ನು ಬೆಳೆಸಿದಷ್ಟು ಯಾರೂ ಬೆಳೆಸಲಿಲ್ಲ. ಇದನ್ನೇ ಗಿರೀಶ್ ಚಂದ್ರ ಘೋಷ್ ಅದ್ಭುತವಾಗಿ ಹೇಳ್ತಾನಲ್ಲ, ಮಾಯೆ ಇಬ್ಬರು ವ್ಯಕ್ತಿಗಳನ್ನು ಹಿಡಿಯೋದಕ್ಕೆ ಬಂದ್ಲು, ವಿವೇಕಾನಂದರನ್ನ ಮತ್ತು ನಾಗಮಹಾಶಯರನ್ನ. ವಿವೇಕಾನಂದರು ಎಷ್ಟು ಬೆಳೆದರು ಅಂತಂದ್ರೆ ಅವರನ್ನು ಹಿಡಿದಿಡೋದಕ್ಕೆ ಆ ಬಲೆ ಕೈಯಲ್ಲಿ ಆಗಲೇ ಇಲ್ಲ. ಅಷ್ಟು ಬೆಳೆದು ತ್ರಿವಿಕ್ರಮನಂತೆ ಬೆಳೆದು ಬಿಟ್ರು, ಆ ಬಲೆಗೆ ಅವರನ್ನು ಹಿಡಿಯೋಕೆ ಆಗಲಿಲ್ಲ. ಆಗಲ್ಲಪ್ಪ ಇವರನ್ನು ಹಿಡಿಯೋದಕ್ಕೆ, ಎಷ್ಟು ಬೆಳೀತಾ ಇದ್ದಾನೆ ಈ ಮನುಷ್ಯ, ಅರ್ಥಾತ್ ಎಷ್ಟು ಮಮಕಾರ ಈ ಮನುಷ್ಯನಿಗೆ. ಹದಿನಾಲ್ಕು ಲೋಕಗಳನ್ನು ದಾಟ್ಕೊಂಡು ಹೋಗ್ಬಿಟ್ಟಿದೆ, ಅದು ನನ್ನದೇ. So long as a dog is starving in my country, my religion is to feed it ಅಂತಾರೆ. What is India or England or America for us? We are the servants of that God whom the ignorant will call as man. I know my mission in life, there is no chauvinism about it. ಈ ಮಾತುಗಳೆಲ್ಲ ವಿಶ್ವ ಮಾನವ ರಕ್ತದಲ್ಲಿ ತುಂಬಿ ತುಳುಕಾಡ್ತಾ ಇದ್ದಾನೆ ವಿವೇಕಾನಂದರಲ್ಲಿ. ಅಷ್ಟರ ಮಟ್ಟಿಗೆ ಅವರು ಮಮಕಾರವನ್ನು ಬೆಳೆಸ್ಕೊಂಡ್ರು. ಮಾಯೆಯ ಬಲೆಗೆ ಹಿಡಿಸಲಿಲ್ಲ. ಹೋಗ್ಲಿ, ಇವರಂತೂ ಸಿಗಲ್ಲ, ನಮ್ಮ ನಾಗಮಹಾಶಯರನ್ನಾದರೂ ಹಿಡಿಯೋಣ ಅಂತ ಅಂದ್ಕೊಂಡು ಮಾಯಾ ಬಲೆ ಅವರನ್ನು ಹಿಡಿಯೋದಕ್ಕೆ ಹೋದ್ರೆ ತಮ್ಮನ್ನು ಎಷ್ಟು ಕುಗ್ಗಿಸ್ಕೊಂಡ್ರು ನಾಗಮಹಾಶಯರು ಅಂದ್ರೆ ಆ ಬಲೆಯ ಸಣ್ಣ ಸಣ್ಣ ರಂಧ್ರಗಳಿಂದಲೂ ಆಚೆಗೆ ಬಂದ್ಬಿಟ್ರು. ಎಷ್ಟು ಸಣ್ಣದು ಮಾಡಿಕೊಂಡ್ರು ರಂಧ್ರಗಳನ್ನು ಅದರ ಆಚೆಗೆ ಬರ್ತಿದ್ರು. ಅರ್ಥಾತ್ ನಾಗಮಹಾಶಯರು ನಿವೃತ್ತಿ ಮಾರ್ಗದ ಪರಾಕಾಷ್ಠೆಯನ್ನು ತಲುಪಿದ್ರು. ರಾಮಕೃಷ್ಣ ಎಂಥ ಶಿಷ್ಯರನ್ನು ತಂದಿದ್ದಾರೆ ನೋಡಿ, ಸನ್ಯಾಸಿಯನ್ನು ತಂದಿದ್ದಾರೆ. ಸನ್ಯಾಸಿ ನಿವೃತ್ತಿಯಲ್ಲಿರಬೇಕಾದವನು ಪ್ರವೃತ್ತಿಯಲ್ಲಿ ಅವನನ್ನು ಮೀರಿಸುವನು ಯಾರೂ ಇಲ್ಲ. ಅವನು ಆದರ್ಶ ಸನ್ಯಾಸಿ, ಸಾಮಾನ್ಯ ಸನ್ಯಾಸಿ ಅಲ್ಲ, ಆದರ್ಶ ಸನ್ಯಾಸಿ. ಪ್ರವೃತ್ತಿ ಮಾರ್ಗದಲ್ಲಿ ಅವನನ್ನು ಮೀರಿಸೋರು ಯಾರೂ ಇಲ್ಲ. ಈ ಕಡೆ ನಾಗಮಹಾಶಯ ಗೃಹಸ್ಥ, ಈತ ಪ್ರವೃತ್ತಿಯಲ್ಲಿರಬೇಕಾಗಿತ್ತು, ನಿವೃತ್ತಿಯಲ್ಲಿ ಈ ಮನುಷ್ಯನನ್ನು ಮೀರಿಸೋರು ಯಾರೂ ಇಲ್ಲ. ಇವರಿಬ್ಬರೂ ರಾಮಕೃಷ್ಣರ ರಾಮಕೃಷ್ಣ ಸಿದ್ಧಾಂತದ ಎರಡು ಮುಖಗಳು. ಆದ್ದರಿಂದಲೇ ಶಾರದಾ ಮಾತೆಯವರು ತಮ್ಮ ಪೂಜಾ ಕೊಠಡಿಯಲ್ಲಿ ನರೇಂದ್ರನ ಫೋಟೋ, ನಾಗಮಹಾಶಯರ ಫೋಟೋ ಹಾಕೊಂಡಿದ್ದರು.
ರಾಮಕೃಷ್ಣರು ಹೇಗೆ ಪೂಜಾ ಕೊಠಡಿಯಲ್ಲಿ ಶಾರದಾ ಮಾತೆ ರಾಮಕೃಷ್ಣ ಪೂಜೆ ಮಾಡ್ತಿದ್ರು, ರಾಮಕೃಷ್ಣ ಪೂಜೆ ಮಾಡಿದಾಗೆಲ್ಲ ಗಂಧ ಇಡೋದು, ಹೂವು ಇಡೋದು, ನೈವೇದ್ಯ ಮಾಡೋದು ವಿವೇಕಾನಂದರ ಫೋಟೋಗೂ ಮಾಡ್ತಿದ್ರು, ನಾಗಮಹಾಶಯರ ಫೋಟೋಗೂ ಮಾಡ್ತಿದ್ರು. ಇವರು ಆದರ್ಶ ಸನ್ಯಾಸಿ, ಇವರು ಆದರ್ಶ ಗೃಹಸ್ಥ. ಗೃಹಸ್ಥನಷ್ಟು ನಿವೃತ್ತಿ ಮಾರ್ಗದಲ್ಲಿ ಮುಂದುವರೆದವನು ಯಾರೂ ಇಲ್ಲ, ಸನ್ಯಾಸಿಯಷ್ಟು ಪ್ರವೃತ್ತಿ ಮಾರ್ಗದಲ್ಲಿ ಮುಂದುವರೆದವನು ಯಾರೂ ಇಲ್ಲ. ತ್ಯಾಗ ಮತ್ತು ಸೇವೆ, ಈ ತ್ಯಾಗ ಇರಬೇಕಾಗಿತ್ತು ವಿವೇಕಾನಂದರಿಗೆ, ಸೇವೆಯ ಪರಾಕಾಷ್ಠೆ. ಗೃಹಸ್ಥನಾದ ನಾಗಮಹಾಶಯರಿಗಿರಬೇಕಾಗಿತ್ತು ಸೇವೆ, ತ್ಯಾಗದ ಪರಾಕಾಷ್ಠೆ. ಈ ರಾಮಕೃಷ್ಣ ಅವತಾರ ಇದೆಯಲ್ಲ, ರಾಮಕೃಷ್ಣ ಅವತಾರ ಒಂದು ನೂರು ಪಿ ಹೆಚ್ ಡಿಗೊಂದು ಸಬ್ಜೆಕ್ಟ್ ಇದೆ. ಇದನ್ನು ಕಂಡೇ ವಿವೇಕಾನಂದರು ಹೇಳಿದ್ದು, ಆ ಮನುಷ್ಯ ನನಗೆ ಅರ್ಥವಾಗಲ್ಲಪ್ಪ, ಅವ್ರ ಬಗ್ಗೆ ಪುಸ್ತಕ ನಾನು ಮಾತ್ರ ಬರೆಯಲ್ಲ. ಪುಸ್ತಕ ಬರೆಯಲ್ಲ ಅಷ್ಟೇ ಅಲ್ಲ, ಅವ್ರ ಬಗ್ಗೆ ಸ್ಪೀಚ್ ಮಾಡೋದಕ್ಕೂ ಕೂಡ ವಿವೇಕಾನಂದರು ಬಹಳ ನರ್ವಸ್ ಆಗ್ತಿದ್ರು. ನಾನು ಆವಾಗ ಹೇಳುದುಂಟು, ಈ ಜಗತ್ತಿನಲ್ಲಿ ವಿವೇಕಾನಂದರು ಸ್ಟೇಜ್ ಮೇಲೆ ನಿಂತು ಸ್ಪೀಚ್ ಮಾಡೋದಕ್ಕೆ ಹೊರಟಾಗ ಅವರು ಹೆದರ್ಕೊಳ್ತಾ ಇದ್ದಂಥ ಏಕಮೇವ ಸಬ್ಜೆಕ್ಟ್ ಏನು ಅಂದರೆ ಶ್ರೀರಾಮಕೃಷ್ಣ. ಆ ಸಬ್ಜೆಕ್ಟ್ ಬಿಟ್ಟು ಬೇರೆ ಎಲ್ಲ ಸಬ್ಜೆಕ್ಟ್ಗಳ ಬಗ್ಗೆನೂ ಅವ್ರು ಕೊಟ್ಟಿದ್ದು ಎಕ್ಸ್ಟೆಂಪೋರ್ ಸ್ಪೀಚ್. ಆ ಒಂಬತ್ತು ಪುಸ್ತಕಗಳನ್ನ ನಾವು ಕಾಣುವಂಥದ್ದು ಎಕ್ಸ್ಟೆಂಪೋರ್ ಸ್ಪೀಚ್. ಆ ಸ್ಪೀಚು ಇನ್ನು ಎರಡು ಸಾವಿರ ವರ್ಷಗಳಿಗೆ ಅದನ್ನು ಮೀರಿಸುವಂತಹ ಬೆಳಕಿನ ಕಿಡಿಗಳು ಇನ್ಯಾವುದು ಬರಲ್ಲ, ಅವೆಲ್ಲ ಎಕ್ಸ್ಟೆಂಪೋರ್. ಇಷ್ಟೆಲ್ಲ ಇದ್ದರೂ ರಾಮಕೃಷ್ಣರ ಬಗ್ಗೆ ಮಾತಾಡೋಕೆ ಹೊರಟ್ರೆ ನರ್ವಸ್ ಆಗ್ತಿದ್ರು. ಇಂಟ್ರೊಡಕ್ಷನ್ನಲ್ಲೇ ಮುಕ್ಕಾಲು ಟೈಮ್ ಕಳೆದು ಕಳೆದು ಬಿಡ್ತಿದ್ರು. ಇಂಟ್ರೊಡಕ್ಷನ್ನಲ್ಲೇ ಯಾಕೆ ಸಬ್ಜೆಕ್ಟ್ ಎಂಟರ್ ಆಗೋದಕ್ಕೆ he is hesitating so much, unusually long introduction he would always indulge in. ಯಾಕೆ somehow there is so much of hesitance to enter into the subject proper. ಹೀಗಾಗಿ ರಾಮಕೃಷ್ಣ ಅವತಾರವನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಆ ಮಹಾನುಭಾವ ಬಂದಿದ್ದು ಏನಕ್ಕೆ, ಯಾವ ಸಿದ್ಧಾಂತಗಳನ್ನು ತಂದಿದ್ದಾರೆ, ಯಾವುದನ್ನು ಜಗತ್ತಿನ ಮುಂದೆ ಇಟ್ಟಿದ್ದಾರೆ, ಇದು ಇನ್ನಿಲ್ಲದ ರೀತಿಯಲ್ಲಿ ನಮಗೊಂದು ಬೆಳಕು ಕೊಡುತ್ತೆ.